ನಮಸ್ತೆ ಎಲ್ಲರಿಗೂ, ಶುಭೋದಯ. ನಾನು ಬೆಳಿಗ್ಗೆನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಿನ್ನೆ ವಿಡಿಯೋದಲ್ಲಿ ಅಮ್ಮನ ಮನೆಗೆ ಹೋಗಿರೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ. ಹಾಗೆ ಇವತ್ತು ಹಬ್ಬ ಹೇಗೆಲ್ಲ ಆಯಿತು ಅಂತ ನಿಮ್ಮ ಜೊತೆ ಹಂಚ್ಕೊಳ್ತೀನಿ. ಬೆಳಿಗ್ಗೆನೇ ಮಳೆ ಬಂದಿರೋದ್ರಿಂದ ವಾತಾವರಣ ತುಂಬ ತಂಪಾಗಿದೆ. ಇಷ್ಟು ದಿನ ತುಂಬ ಸೆಕೆ ಇತ್ತು, ಬಟ್ ಈಗ ಸ್ವಲ್ಪ ಆರಾಮ್ ಅನ್ನಿಸ್ತಾ ಇದೆ. ನಾವು ಅಡುಗೆಗೆಲ್ಲ ತಯಾರಿ ಮಾಡ್ಕೊಳ್ತಾ ಇದ್ದೀವಿ. ಒಂದು ಕಡೆ ದೋಸೆನೂ ರೆಡಿ ಆಗ್ತಾ ಇದೆ, ಇನ್ನು ತಿಂಡಿ ತಿನ್ನಬೇಕು. ತಿಂಡಿ ಎಲ್ಲ ಆದಮೇಲೆ ದಾದಾ ಕಾಯಿ ಸುಲ್ಕೊಬಂದು ಕೊಟ್ಟರು. ನಾನು ಆಯಿ ಇಬ್ಬರು ಅಡುಗೆ ಶುರು ಮಾಡಿದ್ವಿ. ದಾದಾನು ಸ್ವಲ್ಪ ಹೆಲ್ಪ್ ಮಾಡಿದ್ರು ನಮಗೆ. ಇದು ದೇವ್ರಿಗೆ ಕೊಯ್ಸ್ಬೇಕು ಅಂತ ಇಟ್ಟಿರೋ ಕೋಳಿ. ರಿಷಿಕಾಗಂತೂ ತುಂಬ ಖುಷಿಯಾಗ್ಬಿಡ್ತು ಕೋಳಿ ನೋಡಿ. ಕೋಳಿ ಹತ್ರನೇ ಕುತ್ಕೊಂಡು ನೋಡ್ತಾ ಇದ್ದಾಳೆ ಅವಳು. ಆಮೇಲೆ ನಮ್ಮ ದೊಡ್ಡಮ್ಮ ಚಿಕ್ಕಮ್ಮ ಎಲ್ಲ ಬಂದರು. ಸ್ವಲ್ಪ ಬೇಗನೆ ಬಂದಿದ್ದರು ಅವರು. ಇವರು ನಮ್ಮ ದೊಡ್ಡಮ್ಮ. ನನ್ನ ಅವ್ರ ಸ್ವಂತ ಮಗಳ ಥರನೇ ನೋಡ್ತಾರೆ. ನನಗೂ ಕೂಡ ಹಾಗೆ ಅವ್ರ ಸ್ವಂತ ತಾಯಿ ಥರನೇ. ಹಬ್ಬದ ಅಡುಗೆನ ಯಾವಾಗಲೂ ಸಂಜೆನೇ ಮಾಡೋದು, ಯಾಕಂದರೆ ನೆಂಟರೆಲ್ಲ ಸಂಜೆನೇ ಜಾಸ್ತಿ ಬರೋದು. ಮಧ್ಯಾಹ್ನ ಎಲ್ಲರೂ ಸೇರಿ ಊಟ ಮಾಡಿದ್ವಿ. ಇವನು ನನ್ನ ತಮ್ಮ, ನಾನು ತಮ್ಮ ಇಬ್ಬರೇ. ಈ ಥರ ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡೋದು ತುಂಬ ಖುಷಿಯಾಗತ್ತೆ ಅಲ್ವಾ. ಚಿಕನ್ ಸಾಂಬಾರು ರೆಡಿ ಆಗ್ತಾ ಇದೆ. ಕರೆಂಟ್ ಮಾತ್ರ ಆವಾಗ ಆವಾಗ ಹೋಗ್ತಾನೇ ಇತ್ತು. ತುಂಬ ಭಯ ಆಗಿಬಿಟ್ಟಿತ್ತು, ಮಸಾಲೆ ಮಾಡ್ಕೊಳ್ಳೋಕೆ ಕಷ್ಟ ಆಗ್ಬೋದು ಅಂತ. ಈ ಹಬ್ಬಕ್ಕೆ ನಮ್ಮ ಆಯಿ ಯಾವಾಗಲೂ ಅಕ್ಕಿ ರೊಟ್ಟಿನೇ ಮಾಡೋದು. ಅಕ್ಕಿ ರೊಟ್ಟಿ ತಿನ್ನೋಕ್ಕೆ ಅಂತಲೇ ತುಂಬ ಜನ ಬರ್ತಾರೆ, ತಮ್ಮನ ಫ್ರೆಂಡ್ಸ್ ಎಲ್ಲ. ಎಲ್ಲ ಸೇರಿ ಬೇಗ ಬೇಗ ಅಡುಗೆ ಮಾಡಿ ಮುಗಿಸಿದ್ರು. ತುಂಬ ಖುಷಿಯಾಯಿತು. ಮಕ್ಕಳೆಲ್ಲ ಅವರದ್ದೇ ಒಂದೊಂದು ಆಟದಲ್ಲಿ ಬ್ಯುಸಿಯಾಗಿದ್ದರು. ಆವಾಗ ಆವಾಗ ಜಗಳ ಮಾಡ್ಕೊಳ್ತಾ ಅಳ್ತಾ ಇರ್ತಿದ್ರು. ಅವರನ್ನು ಸುಧಾರಿಸೋದೇ ಒಂದು ದೊಡ್ಡ ಕೆಲಸ ಆಗೋಗಿತ್ತು. ನಮ್ಮ ಮನೆಯವರು ಬೇಗ ಆಫೀಸ್ ಮುಗಿಸಿ ಬಂದಿದ್ದರು. ಎಲ್ಲರೂ ಊಟ ಮುಗಿಸಿ ಮಲಗುವಷ್ಟರಲ್ಲಿ ಒಂದು ಗಂಟೆ ಮೇಲಾಗಿತ್ತು. ಹಬ್ಬ ಮಾತ್ರ ತುಂಬ ಚೆನ್ನಾಗಾಯಿತು. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಎಲ್ಲರೂ ಖುಷಿಯಾಗಿರಿ. Thank you so much. Bye.